ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಈಗ ಒಂದು ಬ್ರೇಕಿಂಗ್ ನ್ಯೂಸನ್ನು ತೆಗೆದುಕೊಂಡು ಬಂದಿದ್ದೀನಿ. ಅದು ಧರ್ಮಸ್ಥಳಕ್ಕೆ ಸಂಬಂಧಪಟ್ಟ ಹಾಗೆ. ಈಗ ದೊರಕಿರುವ ಮಾಹಿತಿಯ ಪ್ರಕಾರ ಬೆಳ್ತಂಗಡಿ ಪೊಲೀಸರೇನಿದ್ದಾರೆ, ಅವರು ಯಾವ ರೀತಿ ಕೆಲಸ ಮಾಡ್ತಿದ್ರು ಅನ್ನೋದ್ರ ಮೇಲೆ ಈ ಸುದ್ದಿ ಬೆಳಕು ಚೆಲ್ಲುತ್ತೆ. ಅಂದರೆ ಒಂದು ಪ್ರದೇಶದಲ್ಲಿ ಇರುವ ಎಲ್ಲ ಮಿಷನರಿಗಳೇನಿದೆ ಅವರೆಲ್ಲ ಯಾರದೋ ಅಧೀನರಾಗಿ ಕೆಲಸ ಮಾಡ್ತಾ ಇದ್ದರೆ ಇಂಥ ಘಟನೆಗಳು ಸಂಭವಿಸ್ತವೆ. ನಿಮ್ಗೆ ಅದೇನು ಕುತೂಹಲ ಅಂತ ಇರಬಹುದು, ಆ ಕುತೂಹಲವನ್ನು ನಾನು ತಣಿಸಲೇಬೇಕು. ಅದು ಏನು ಅಂತಂದರೆ, ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ನಲ್ಲಿ ಎರಡು ಸಾವಿರ ಇಸ್ವಿಯಿಂದ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯವರೆಗಿನ ಈ ಅನ್ಐಡೆಂಟಿಫೈಡ್ ಡೆತ್ಸ್ ಏನಿರ್ತವೆ ಅದಕ್ಕೆ ಸಂಬಂಧಪಟ್ಟ ಯಾವುದೇ ದಾಖಲೆಗಳು ಇಲ್ಲ, ಯಾವುದೇ ದಾಖಲೆ ಇಲ್ಲ. ಆಗತ್ತಾಯ್ತಾ? ಅದಕ್ಕೆ ಪೊಲೀಸರು ಕೊಡೋ ಕಾರಣ ಇಲ್ಲ, ಮೇಲಧಿಕಾರಿ ಹೇಳಿದ್ರೆ ಡಿಸ್ಟ್ರಾಯ್ ಮಾಡಿದ್ದೀವಿ ಅಂತ. ಈಗ ಸಾಧಾರಣವಾಗಿ ಯಾವುದೋ ಒಂದು ಪ್ರಕರಣ ದಾಖಲಾಗುತ್ತೆ, ಮಿಸ್ಸಿಂಗ್ ಪ್ರಕರಣ ಅಂತ ಇಟ್ಕೊಳ್ಳಿ. ಒಂದು ಮಿಸ್ಸಿಂಗ್ ಪ್ರಕರಣ ದಾಖಲಾಗುತ್ತೆ. ದಾಖಲಾದರೆ ಅದಕ್ಕೆ ಸಂಬಂಧಪಟ್ಟಂತಹ ದಾಖಲೆಗಳನ್ನು ಪ್ರಿಸರ್ವ್ ಮಾಡಬೇಕು ಮತ್ತು ಪೊಲೀಸರು ಮಿಸ್ಸಿಂಗ್ ಆದವರನ್ನು ಹುಡುಕುವ ಯತ್ನ ಮಾಡಬೇಕು. ಆದರೆ ಇದ್ದಕ್ಕಿದ್ದ ಹಾಗೆ ಅದು ಆ ಇಡೀ ಇದನ್ನು ಕ್ಲೋಸ್ ಮಾಡಿಬಿಟ್ರು. ಓಕೆ ಫೈನ್, ಕೇಸು ಕ್ಲೋಸ್ ಮಾಡಿದ್ರು, ಸಿಕ್ಕಿಲ್ಲ ಅಂತ ಇಟ್ಕೊಳ್ಳಿ. ಡಿಸ್ಟ್ರಾಯ್ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಇದು ಕಾನೂನು ಪ್ರಕಾರ ಸರಿ ಅಂತ ಪೊಲೀಸರು ಈಗ ವಾದ ಮಾಡ್ತಿದ್ದಾರೆ. ಸೊ ಈ ಇದು ರಿವೀಲ್ ಆಗಿದ್ದು ಹೇಗೆ ಅಂದರೆ, ಸೊ ನ್ಯಾಷನಲ್ ಚಾನಲ್ ಒಂದು ಆರ್ ಟಿ ಐ ಅರ್ಜಿ ಹಾಕಿ ಈ ವಿಚಾರವನ್ನು ತೆಗೆದುಕೊಂಡಿದೆ ಇವತ್ತು. ಅದರಿಂದ ಆ ನ್ಯಾಷನಲ್ ಚಾನಲಲ್ಲಿ ಇದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಆಗಿ ಬರ್ತಾ ಇದೆ. ಇದು ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತ, ಇದು ಎಸ್ ಐ ಟಿ ತನಿಖೆಯ ಮೇಲೆ ಬೀರುವ ಪರಿಣಾಮ ಯಾವ ರೀತಿ ಇದೆ? ಸೊ ಈ ಯಾವುದೇ ಎರಡು ಸಾವಿರ ಇಸ್ವಿಯಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಯಾವುದೇ ದಾಖಲೆಗಳು ಇಲ್ಲ ಅಂತಾದರೆ ಆ ಪೊಲೀಸ್ ಸ್ಟೇಷನ್ನಲ್ಲಿ, ಆ ಪೊಲೀಸ್ ಸ್ಟೇಷನ್ ಯಾಕೆ ಇರಬೇಕು? ಬೀಗ ಹಾಕಿ ಕಳ್ ಪೊಲೀಸ್ ಸ್ಟೇಷನ್ನೇ ಬೇಕಾಗಿಲ್ಲ. ಯಾಕಂದರೆ ಆ ಪೊಲೀಸರ ಕೆಲಸವನ್ನು ಬೇರೆಯವ್ರು ಮಾಡ್ತಾರೆ. ಪ್ರತ್ಯೇಕವಾದ ನ್ಯಾಯದಾನ ಮಾಡುವ ಒಂದು ವ್ಯವಸ್ಥೆ ಆ ಪ್ರದೇಶದಲ್ಲಿ ಇದೆಯಲ್ಲ, ಅಲ್ಲಿ ದೊಡ್ಡವರು ಕೂತ್ಕೋತಾರೆ. ದೊಡ್ಡವರು ಕೂತ್ಕೊಂಡು ಯು ಸಿ that ಯಾವುದೇ ವ್ಯಾಜ್ಯಗಳನ್ನು ಬಗೆಹರಿಸ್ತಾರೆ ದೇವರ ಹೆಸರಿನಲ್ಲಿ ಅಲ್ವಾ? ದೊಡ್ಡವರೆಲ್ಲ ಮಾಡ್ತಾರೆ. ಪೊಲೀಸ್ ಸ್ಟೇಷನ್ ಯಾಕೆ ಬೇಕು? ಸೊ ಆ ಪ್ರದೇಶದಲ್ಲಿ ಯು ಸಿ ಬಹಳ ಈ ಇಂಡಿಯಾದ ಸಂದರ್ಭದಲ್ಲಿ ಹಾಗೇನೆ ಕೆಲವು ಕಡೆ ಈ ಪಾಳೆಗಾರರು ಇರ್ತಾರೆ. ಆ ಪಾಳೆಗಾರರು ಸರ್ಕಾರದ ಎಲ್ಲ ಯು ಸಿ that ಇದನ್ನು ತಮ್ಮ ನಿಯಂತ್ರಣ ತಗೋತಾರೆ. ಅವ್ರು ಹೇಳಿದಂತೆ ನಡೆಯುತ್ತೆ.
ಸೊ ಈ ಇದೇನಿದೆ ಇದು ಬಹಳ ಮುಖ್ಯವಾಗಿ ಸಮಾಧಿಯ ಒಳಗೆ ಹುಗಿಯಲಾದ ಸತ್ಯವನ್ನು ಹೊರತೆಗೆಯುವುದಕ್ಕೆ ಇದು ಬಹುದೊಡ್ಡ ಅಡ್ಡಿಯನ್ನು ಉಂಟು ಮಾಡುತ್ತೆ. ಈಗ ಮಿಸ್ಸಿಂಗ್ ಯಾರವರು ಅನ್ನುವ ಲಿಸ್ಟೇನೇ ಪೊಲೀಸರಿಗೆ ಸಿಗದೇ ಇದ್ದರೆ that's a problem. So ಈಗಾಗಲೇ ಇನ್ನೊಂದು ಕೆಲಸವನ್ನು ಎಸ್ ಐ ಟಿ ಅವರು ಮಾಡಿದ್ದಾರೆ. ಗ್ರಾಮ ಪಂಚಾಯಿತಿ ಹೋಗಿ ಅವರ ಹತ್ರ ಕೆಲವು ದಾಖಲೆಗಳು ತಗೊಂಡಿದ್ದಾರೆ. ಆದರೆ ಪೊಲೀಸ್ ಸ್ಟೇಷನ್ನೇ ಇನ್ಯಾರದೋ ಅಡಿಯಾಳ ಆಗಿರುವಾಗ ಗ್ರಾಮ ಪಂಚಾಯಿತಿ ಯಾವ ಲೆಕ್ಕ? ಅಲ್ಲಿರುವವರಲ್ಲಿ ಸಿ that ದಾಖಲೆಗಳನ್ನು ಫ್ಯಾಬ್ರಿಕೇಟ್ ಮಾಡ್ಬೋದು. ಸೊ ಆ ಫ್ಯಾಬ್ರಿಕೇಷನ್ ಆಫ್ ಡಾಕ್ಯುಮೆಂಟ್ಸ್ ಇದೆಯಲ್ಲ, ಅದು ಸಾಧ್ಯ ಇದೆ ಗ್ರಾಮ ಪಂಚಾಯತಿ ಲೆವೆಲಲ್ಲಿ. ಆ ಗ್ರಾಮ ಪಂಚಾಯತಿ ಅಧ್ಯಕ್ಷನ ಇನ್ಯಾರು ಅವನು ಅವನು ಹೆಂಗಿರ್ತಾನೆ? ಅವನು ಅವನು ಯಾರ್ದೋ ಅಡಿಯಾಳಾಗಿರ್ತಾನೆ ಅಲ್ವಾ, ಯಾರ್ದೋ ಪಾದಪೂಜೆ ಮಾಡ್ತಿರ್ತಾನೆ, ಯಾರ್ದೋ ಸೇವೆ ಮಾಡ್ತಿರ್ತಾನೆ. ಸೊ ಹಾಗಿರುವಾಗ ಅವನು ಯಾರು ಸೇವೆ ಮಾಡ್ತಾನೋ, ಯಾರು ಪಾದಪೂಜೆ ಮಾಡ್ತಾನೋ ಅವ್ರ ವಿರುದ್ಧವಾದ ಯಾವುದೇ ವಿವರಗಳನ್ನು ಕೊಡ್ತಾನ ಅವನು? ಕೊಡಲ್ಲ. ಏನೇ ಆದರೂ ಎಸ್ ಐ ಟಿ ಅವರು they are trying their best. ಈ ನಡುವೆ ಪ್ರಣವ್ ಮಹಾಂತಿ ಅವರು ಇವತ್ತು ಬೆಂಗಳೂರಿಗೆ ಬಂದಿದ್ದರು. ಬೆಂಗಳೂರಿಗೆ ಬಂದ್ಬಿಟ್ಟು ಗೃಹ ಸಚಿವರ ಜೊತೆ ಕೂಡ ಮಾತನಾಡಿದ್ರು. ಸುಮಾರು ಹೊತ್ತು ಅವರಿಡೀ ಪ್ರಕರಣದ ಬೆಳವಣಿಗೆ ಇದೆಯಲ್ಲ ಅದನ್ನು ಯು ಸಿ ಗೃಹ ಸಚಿವರಿಗೆ ತಿಳಿಸಿದರು, ಏನೇನಾಗಿದೆ ಮತ್ತೊಂದು ಅಂತೇಳಿ. ಈ ಬಗ್ಗೆ ಸುದ್ದಿಗಾರರಿಗೆ ಪ್ರತಿಕ್ರಿಯೆ ನೀಡಿದಂಥ ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್, ಸೊ ಅವರ ಅಂತಿಮ ವರದಿ ಕೊಡಲಿ, ಅದುವರೆಗೆ ನಾನು ಏನೂ ಹೇಳಲ್ಲ ಅಂತಂದರು. ಒಳ್ಳೆಯದು, ಅವ್ರು ಹೇಳದೇ ಇರೋದು ಒಳ್ಳೆಯದು. ಆದರೆ ಈ ನಡುವೆ ಮತ್ತೆ ಅವರು ತಮ್ಮ ಶ್ರೀಮತಿಯವರು ಕರ್ಕೊಂಡು ಈ ಪಾದಪೂಜೆ ಮಾಡೋದಕ್ಕೆ ಹೋಗದೇ ಇರಲಿ, ಹೋಮ ಹವನ ಮಾಡೋದಕ್ಕೆ ಹೋಗದೇ ಇರಲಿ ಆ ಪ್ರದೇಶ. ಅದರಿಂದ ಈ ಅವ್ರೀಗ ಯಾಕೆ ಗೊತ್ತಿಲ್ಲ ಕಾಯ್ತಾ ಕೂತಿರ್ತಾರೆ, ಓಡೋಗ್ಬಿಟ್ಟು ಒಂದು ಹೋಮ ಹವನ ಮಾಡೋದು, ಪಾದಪೂಜೆ ಮಾಡೋದು, ಯು ಸಿ ನಾರು ಮುಡಿಯನ್ನು ಉಟ್ಟು ನೆಲದ ಮೇಲೆ ಕೂತ್ಕೊಳ್ಳೋದು, ಆಶೀರ್ವಾದ ತಗೊಳ್ಳೋದು, ಇಂಥದ್ದೆಲ್ಲ ಪ್ರಾರಂಭ ಮಾಡ್ಕೊಬಿಟ್ಟಿದ್ದಾರೆ ನಮ್ಮ ಗೃಹ ಸಚಿವರು. ಸೊ ಆದ್ದರಿಂದ ಅವ್ರಿಗೆ ಮತ್ತೆ ಈ ತಕ್ಷಣ ಅಟ್ಲೀಸ್ಟ್ ಈ ಕೇಸ್ ಮುಗಿಯುವವರೆಗಾದರೂ ಅಲ್ಲೆಲ್ಲ ಹೋಗ್ಬಿಟ್ಟು ಯಾರ್ದೋ ಪಾದ ಬಳಿ ಕೂತ್ಕೊಳ್ಳದೇ ಇರಲಿ. ಯಾಕಂದರೆ ultimately it will give a wrong message to investigating team, investigators. ಅಲ್ಲಿವರೆಗಾದರೂ ಸುಮ್ಮನೆ ಇರಲಿ. ಸೊ ಅದ್ರ ಜೊತೆಗೆ ಇವತ್ತು ಈ ಉತ್ಖನನ ಕಾಲ ಏನಿದೆ ಅದು ಕೂಡ ಮುಂದುವರಿತು. ಸೊ ಇವತ್ತು ಏಳು ಎಂಟು ಟೂ ಪಾಯಿಂಟ್ಸ್ ಏನಿದೆ ಅಲ್ಲಿ ಉತ್ಖನನ ಮಾಡಿದ್ರು. ಆದರೆ ಒಂದು ವಿಚಾರ ಏನು ಅಂದರೆ, ಈ ಈಗ ಪೊಲೀಸರು ಎಲ್ಲ ಮಾಹಿತಿಗಳನ್ನು ರಿವೀಲ್ ಮಾಡ್ತಾ ಇಲ್ಲ. ಅದ್ರ ಜೊತೆಗೆ ಮಾಧ್ಯಮಗಳು ಕಷ್ಟ ಆಗಿದೆ. ಯೂಸ್ವಲಿ ಅಲ್ಲಿ ಸಣ್ಣ ಪುಟ್ಟವರು ಯಾರ ಇರೋರು ಆಗಿಯೋರು ಅವ್ರ ಹತ್ರ ಸುದ್ದಿ ತಗೊಂಡು ಇದು ಮಾಡೋದು. ಅದ್ರ ಜೊತೆಗೆ ಈ ಈ ಪ್ಲ್ಯಾಂಟೇಷನ್ ಎಲ್ಲ ಓನರ್ಗಳು ಪ್ಲ್ಯಾಂಟ್ ಮಾಡೋದು, ಅದೆಲ್ಲ ಮಾಧ್ಯಮಗಳು ಭಾಳ ಇದಾಗಿ ನಡೀತಾ ಇರುತ್ತೆ ಪ್ಲ್ಯಾಂಟ್ ಮಾಡ್ತಾ ಮಾಡ್ತಾ. ಸೊ ಇವತ್ತು ಅಂಥ ಪ್ಲ್ಯಾಂಟ್ ಕೂಡ ಇರಲಿಲ್ಲ, ಮಾಧ್ಯಮಗಳು ಕಡಿಮೆ ಆಗಿತ್ತು. ಸೊ ಎರಡು ಪಾಯಿಂಟ್ನಲ್ಲಿ ಅವರು ಉತ್ಖನನ ಮಾಡಿದ್ರು, ಯಾವುದು ಸಿಕ್ಕಿಲ್ಲ ಅಂತ ಹೇಳಲಾಗ್ತಾ ಒಂದು ಕಡೆ ಯಾವುದೋ ಹ್ಯಾಂಡ್ ಕರ್ಚಿಪ್ ಸಿಕ್ತು ಅಂತ.
ಸೊ ಹ್ಯಾಂಡ್ಕರ್ಚಿಪ್ ಹೇಗೆ ಸಿಗ್ತಾವೋ ಏನೋ ಗೊತ್ತಿಲ್ಲ. ಬಟ್ ಈ ಸ್ನಾನಘಟ್ಟದಲ್ಲಿ ಇರುವ ಸಮಸ್ಯೆ ಏನು ಗೊತ್ತಾ, ಬಹಳ ಮುಖ್ಯವಾಗಿ ಅದು ಎರಡು ಸಾವಿರದ ಹತ್ತೊಂಬತ್ತರ ಪ್ರವಾಹ. ಅದು ಸಾಮಾನ್ಯ ಇರಲಿಲ್ಲ ನೇತ್ರಾವತಿ ಪ್ರವಾಹ. ನೀವು ನೇತ್ರಾವತಿ ನದಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ಅಲ್ಲಿ ಬಹುಮಟ್ಟಿಗೆ ಆ ಸೇತುವೆಗಳ ಮೇಲೆಲ್ಲ ನೀರು ಹರಿಯುತ್ತೆ. ಸೊ ಸ್ನಾನಘಟ್ಟ ಸೇತುವೆಯ ಪಕ್ಕದಲ್ಲೇ ಸೊ ಯಾವುದಾದ್ರೂ ಶವವನ್ನು ಹೂಳಿದ್ರೆ ಇನ್ನೊಂದಾಗಿದ್ದರೆ ಸೊ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಭಾಳಷ್ಟು ತೊಳೆದು ಹೋಗ್ಬಿಡ್ರಿ. ಅದು ನದಿ ಎಲ್ಲವನ್ನ ಯುಸಿ ಭಕ್ಷಿಸ್ತಾ ಹೋಗುತ್ತೆ ನದಿ ಅಲ್ವಾ. ಸೊ ಅದು ಬಹುಮಟ್ಟಿಗೆ ಅದು ಕೂಡ ಸೊ ಅದು ಹೋಗಿರುವ ಚಾನ್ಸಸ್ ಇರುತ್ತೆ. ಆದರೆ ಸ್ಟಿಲ್ what ಅವರೇನು ಯಾರು ಅನಾಮಿಕ ಇದ್ದಾರೆ ಅವರ ಅವರ ಕಾನ್ಫಿಡೆನ್ಸ್ ನಾನು ನಿನ್ನೆ ಮೊನ್ನೆ ಎಲ್ಲ ಮಾತಾಡಿದೆ. ಸೊ ಆ ಕಾನ್ಫಿಡೆನ್ಸ್ ಕಡಿಮೆ ಆಗ್ತಾ ಇಲ್ಲ. ಅವ್ರು ಹೇಳುವ ಪ್ರಕಾರ ಒಂಬತ್ತು ಹತ್ತು ಹನ್ನೊಂದು ಏನಿದೆ ಅದು ಈ ನೇತ್ರಾವತಿ ದಡದಿಂದ ಸ್ವಲ್ಪ ದೂರದಲ್ಲಿದೆ. ಸೊ ಆದ್ದರಿಂದ ಅಲ್ಲಿ ಇರಬಹುದು ಅಂತ, ಅದು ಯಾವುದೋ ಒಂದು ಮಾಸ್ ಬರಿಯಲ್ ಗ್ರೌಂಡ್ ಆಗಿರ್ಬೋದು ಅಂತಿದೆ. ಆದರೆ ಇದ್ರ ಜೊತೆಗೆ ಇದನ್ನ ಹಾದಿ ತಪ್ಪಿಸುವ ಕೆಲಸವನ್ನು ಸಿಸ್ಟಮೆಟಿಕ್ ಆಗಿ ಚೌಕಿದಾರರು ಮಾಡ್ತಾರೆ. ಈ ಚೌಕಿದಾರರು ಅಂತಂದರೆ ಈ ಬಾಗಿಲು ಕಾಯುವವರು, ದೊಡ್ಡವರ ಮನೆ ಬಾಗಿಲು ಕಾಯುವ ಕಾಯುವ ಈ ನಾಯಿಗಳಿವೆ ಕೆಲವು ನಾಯಿಗಳು ಅಂದರೆ ಅದು ಎಂಥ ನಾಯಿಗಳು ಅಂದರೆ ಆ ರೀತಿ ನಾಯಿಗಳು. ಆ ನಾಯಿಗಳು ಬೇರೆ ಬೇರೆ ಸುದ್ದಿಗಳನ್ನು ಹರಡೋದು, ಇನ್ನೊಂದು ಮಾಡೋದು, ಬಾಬೋ ಅನ್ನೋದು ಈ ರಕ್ಷಕರ ಕೆಲಸ ಅದೇನೆ. ಈ ರಕ್ಷಕ ನಾಯಕಿಗಳು, ಚೌಕಿದಾರ ನಾಯಿಗಳು, ಸೊ ಅವರು ಬೇರೆ ಬೇರೆ ಸುದ್ದಿಗಳನ್ನ ಸ್ಪ್ರೆಡ್ ಮಾಡ್ತಾ, ಸುಳ್ಳುಗಳನ್ನು ಹೇಳ್ತಾ ತನಿಖೆಯ ಹಾದಿಯನ್ನು ತಪ್ಪಿಸುವ ಯತ್ನವನ್ನು ಭಾಳ ಸೀರಿಯಸ್ ಆಗಿ ಮಾಡ್ತಾ ಇದ್ದಾರೆ. ಅದು ಎಸ್ಪೆಷಲಿ ಈಗ ನನಗೆ ಖುಷಿ ಇರೋದು ನ್ಯಾಷನಲ್ ಚಾನಲ್ ಇಂಡಿಪೆಂಡೆಂಟಾಗಿ ಕೆಲಸ ಮಾಡ್ತಾಯಿದೆ. ನಾನು ನಿರೀಕ್ಷೆ ನಿಜವಾಗ ನಾನು ನಿರೀಕ್ಷೆ ಮಾಡಿರಲಿಲ್ಲ. ನಾನು ಇನ್ನೊಂದು ಇದು ಪ್ರಸ್ತಾಪ ಮಾಡಿದೆ ಅನ್ಸುತ್ತೆ ನನಗೆ. ನನಗೆ ನ್ಯೂಸ್ ಏಟೀನು ಸುಸಿ that ಅಂಬಾನಿಯವ್ರ ಚಾನಲ್ಲು ಮಾಡುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ನಾನು. They started, they did a good job. ಅದ್ರ ಜೊತೆಗೆ India Today, yes, they also did good job. ಯಾವಾಗ ಈ ಕಾರ್ಪೊರೇಟ್ ನಿಯಂತ್ರಣದಲ್ಲಿರುವವರು ಏನಿದ್ದಾರೆ, ಈ ಕಾರ್ಪೊರೇಟ್ ವ್ಯವಸ್ಥೆ ಏನಿದೆ, this a corporate ವ್ಯವಸ್ಥೆ. ಸೊ the ದಕ್ಷಿಣ ಕನ್ನಡದ ಈ ಕಾರ್ಪೊರೇಟ್ ವ್ಯವಸ್ಥೆ ಅಥವಾ ಧರ್ಮಸ್ಥಳದ ಕಾರ್ಪೊರೇಟ್ ವ್ಯವಸ್ಥೆ ಅವ್ರ ಜೊತೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ ಒಳಗಡೆ ಅಂತ. ಅದು ಸತ್ಯವನ್ನು ರಿವೀಲ್ ಮಾಡೋದಕ್ಕೆ ಅಡ್ಡಿಯನ್ನು ಉಂಟು ಮಾಡಬಹುದು ಅಂತ ನಾನು ಅಂದ್ಕೊಂಡಿದ್ದೆ. But they are good doing a good job. ಇವತ್ತು ಕೂಡ ಇಂಡಿಯಾ ಟುಡೇ ಏನು ಆರ್ ಟಿ ಐ ಹಾಕ್ಬಿಟ್ಟು ಮಾಹಿತಿ ತಗೊಂಡು ಅಲ್ಲೂ ದಾಖಲೆಗಳು ನಾಶ ಆಗಿವೆ, ನಾಶಪಡಿಸಲಾಗಿದೆ ಅನ್ನುವ ಸುದ್ದಿಯನ್ನು ಈ ಸಂಜೆ ಬಿತ್ತರ ಮಾಡ್ತು. ಅದನ್ನು ನೋಡಿದ್ಮೇಲೆ ನನಗೆ ಅನಿಸ್ತು, I should speak to you, ನಾನು ನಿಮ್ಮ ಜೊತೆ ಮಾತನಾಡಬೇಕು. ಎಸ್, ಯಾಕಂದರೆ ನಾನು ಗಮನಿಸಿದ ಹಾಗೆ ಕರ್ನಾಟಕದ ಯಾವುದೇ ವಾಹಿನಿಯಲ್ಲಿ ಈ ವಿಚಾರ ಬಂದಂತೆ ಕಂಡಿಲ್ಲ. ನಾನು ನಾನು ಕಣ್ತಪ್ಪಿಂದ ಬಂದಿರ್ಬೋದು ಗೊತ್ತಿಲ್ಲ, ನೀವು ನೋಡಿದಿರೋ ಇಲ್ಲ ಗೊತ್ತಿಲ್ಲ. ನಾನು ಗಮನಿಸಿದಾಗೆ ಈ ದಾಖಲೆಗಳು ಏನಾಗಿವೆ, ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ನ ದಾಖಲೆಗಳು ನಾಶ ಆಗಿದೆ ಅಂತ. ಇದು ಎಸ್ ಐ ಟಿ ತನಿಖೆ ಏನಿದೆ ಅದರಲ್ಲಿ ಯು ಸಿ ಅದಕ್ಕೆ ದೊಡ್ಡ ಬಹುದೊಡ್ಡ ಅಡ್ಡಿಯನ್ನು ಉಂಟು ಮಾಡುತ್ತೆ ಅಂತ. ಅಂದರೆ ಏನು, ಯಾವುದೋ ಒಂದು ಸತ್ಯವನ್ನು ಪೂರ್ಣ ಯು ಸಿ ಅನಾವರಣಗೊಳಿಸುವ ಕೆಲಸಕ್ಕೆ ಇದು ಅಡ್ಡಿಯನ್ನು ಉಂಟು ಮಾಡುತ್ತೆ. ಯಾಕಂದರೆ ನಿಮ್ಮ ಬಳಿ ದಾಖಲೆನೇ ಇಲ್ಲ.
ಪೊಲೀಸ್ ಸ್ಟೇಷನ್ಲಿ ದಾಖಲೆ ಇಲ್ಲ. ಸೊ ಇದಕ್ಕೇನು ಎಸ್ ಐ ಟಿ ಅವರು ಈಗಾಗಲೇ ಒಂದು ಟೆಲಿಫೋನ್ ಲೈನ್ ಹಾಕ್ಬಿಟ್ಟು ಏನು ಮಾಡಿದ್ದಾರೆ. ಸೊ ಇಲ್ಲಿ ಏನಾದರೂ ಕಾಲ್ ಬಂದು ವಿವರಗಳು ಬಂದರೆ, ಸೊ ಇಲ್ಲಿ ಯಾವುದೋ ಸಿಕ್ಕರೆ ಅದರ ಡಿ ಎನ್ ಎ ನೋಡಿ, but it is not so easy sir, but it is not so easy. ಅಷ್ಟು ಈಸಿಯಾಗಿ ಸುಲಭವಾಗಿ ಇದು ಆಗುವಂಥದ್ದಲ್ಲ, ಭಾಳ ಕಷ್ಟ ಇದೆ ತನಿಖೆಯಲ್ಲಿ. ಬಟ್ ಮಹಂತಿ ಅವರು, I believe, still I believe, ಅವರು ಇವತ್ತು ಡಾಕ್ಟರ್ ಪರಮೇಶ್ವರ್ ಹೇಳಿದಂತೆ ಇನ್ನೂ ಕೂಡ ಸಿ ಕೇಂದ್ರ ಸೇವೆಗೆ ಅವರನ್ನು ತೆಗೆದುಕೊಳ್ಳುವ ಪತ್ರ ರಾಜ್ಯ ಸರ್ಕಾರಕ್ಕೆ ಬಂದಿರುವಂತೆ, ಅದು ಒಂದು ಸ್ವಲ್ಪ ಆಶಾದಾಯಕವಾದ ಅಂಶ ಅಂತಾನೆ ಅನಿಸುತ್ತೆ. ಈ ಓನ್ಲಿ ಲಿಸ್ಟ್ ಮಾಡಿದ್ದಾರೆ, ಬರ್ಬೋದು. ಸೊ ಅವ್ರ ಪತ್ರ ಬಂದ ಮೇಲೆ ಅವರು ತೀರ್ಮಾನ ತಗೋಬೇಕು. ಸೊ ಯಾವಾಗ ಹೋಗಬೇಕು, ಯಾವಾಗ ಜಾಯಿನ್ ಆಗಬೇಕು, ಈಗಿರೋ ಅಸೈನ್ಮೆಂಟನ್ನು ಮುಗಿಸಿ ಹೋಗ್ಬೇಕಾ, ಹಾಗೆ ಹೋಗ್ಬೇಕಾ, you will have to take a call. So ಈ ನಡುವೆ ರಾಜ್ಯ ಸರ್ಕಾರ ಕೂಡ they should tell Mohanty, ನೀವು ಹೋಗೋದಿದ್ರೆ ಕೆ ಇದಕ್ಕೆ ಹೋಗಿ ಟೈಮ್ ತಗೊಳ್ಳಿ, ಈಗ ನಿಮ್ಮ ಕೈಲಿರುವ ಏನು ಪ್ರಕರಣ ಏನಿದೆ ಅದನ್ನು ಮುಗಿಸಿ ಅಂತ ಹೇಳಬೇಕು. ಹಾಗಾಗಿ ಯಾಕಂದರೆ ಈಗ ಇದು ಇನ್ನು ಇನ್ನಷ್ಟು ಕ್ಲಿಷ್ಟ ಆಗ್ತಾ ಇದೆ ಅಂತ ಪ್ರಕರಣ. ಯಾಕಂದರೆ ದಾಖಲೆಗಳೇ ಇಲ್ಲ ಅಂದರೆ ಭಾಳ ಸೀರಿಯಸ್ ಥಿಂಗ್. ಈಗ ಇದು ಸಿಸ್ಟಮೆಟಿಕ್ ಆಗಿ ದಾಖಲೆಗಳ ನಾಶವೂ ಕೂಡ ನಡೀತಿದೆ. ಅಂದರೆ ಇದೆಲ್ಲದರಲ್ಲಿ ಪೊಲೀಸ್ ಹೈ ಹ್ಯಾಂಡೆಡ್ನೆಸ್, ಪೊಲೀಸರು ಏನಿದ್ದಾರೆ ಅವರೇ ಮೂಲ ಕಲ್ಪ್ರಿಟ್ ಅನಿಸುತ್ತೆ. ನಾನು ನಿನ್ನೆ ಒಂದು ಮಾತು ಹೇಳಿದೆ ಸ್ನೇಹಿತರೆ, ನಿಮಗೂ ಹೇಳ್ತೀನಿ. ಆ ಟೈಮ್ನಲ್ಲಿ ಅಟ್ಲೀಸ್ಟ್ ಎರಡು ಸಾವಿರದ ಇಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ನಲ್ಲಿ ಯಾರ್ಯಾರಿದ್ದರು, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್, ಇನ್ಸ್ಪೆಕ್ಟರ್ ಇತ್ಯಾದಿ, ಅವ್ರನ್ನ ಎದಾಕ ಬಂದು ಅವರು ಏರೋಪ್ಲೇನ್ ಹತ್ಸೋದು ಇನ್ನೊಂದು ಕೆಲಸ ಮಾಡಲೇಬೇಕು. ಯಾಕೆ ಮಾಡಿದ್ರಿ, ಅವ್ರನ್ನ ಬಡಿದ್ರೆ ಮಾತ್ರ ಹೊರಗಡೆ ಬರುತ್ತೆ. ಇವರೆಲ್ಲ ಶಾಮೀಲ್ದಾರರು. ಅದ್ರ ಜೊತೆಗೆ ನಮ್ಮ ಹೇಳ್ತೆ ಆ ಇಬ್ಬರು ಡಾಕ್ಟರ್ಗಳು ಸೌಜನ್ಯ ಪ್ರಕರಣ ಇನ್ನೊಂದು ಪ್ರಕರಣಗಳಲ್ಲಿ ಯಾರು ಪೋಸ್ಟ್ ಮಾರ್ಟಮ್ ಮಾಡಿದ್ದಾರೆ, ಎತಕ್ಕ ಬರ್ಬೇಕು ಅವ್ರು ಮೊದಲು. ಎತಕ್ಕ ಬಂದು ಸ್ವಲ್ಪ ತೋರಿಸಿ, ಬಿಸಿ ಮುಟ್ಟಿಸಿ, ದೊಡ್ಡವರ ಆಶೀರ್ವಾದ ಇರಲಿ ಅವರಿಗೆ. ಸೊ ಹಾಗೆ ಮಾಡಿದರೆ ಸತ್ಯ ಹೊರಗಡೆ ಬರುತ್ತೆ. ಕೇವಲ ಯು ಸಿ ಶವ ಎತ್ತೋದ್ರಿಂದ ಶವ ಸಿಕ್ತೋ ಇಲ್ಲೋದ್ರಿಂದ ಇದು ನೀವು ಇಡೀ ಪ್ರಕರಣವನ್ನು ಭೇದಿಸೋಕ್ಕಾಗಲ್ಲ. I will tell you, ಶವ ಎತ್ತೋದೊಂದು ಭಾಗ ಅಷ್ಟೇ. ಆದರೆ ಆ ಕೊಂಡಿಗಳಿವೆ ಅಲ್ಲಿ, ಆ ಕೊಂಡಿಗಳು ಯಾವುವು ಅನ್ನೋದು ಇವರಿಗೆ ಗೊತ್ತಿರುತ್ತೆ. ಆ ಕೊಂಡಿಗಳು ಯಾವುವು ಅನ್ನೋದನ್ನು ಈ ಅನಾಮಧೇಯ ಏನಿದೆ, ಅನಾಮಿಕ ಅವನಿಗೆ ಗೊತ್ತಿರುತ್ತೆ. ಅವ್ರ ಹತ್ರ ಆ ವಿವರಗಳು ಪೊಲೀಸರಿಗೆ ತಗೊಂಡಿದ್ರೆ ಆ ದಿಸೆಯಲ್ಲೂ ಕೂಡ ಇನ್ವೆಸ್ಟಿಗೇಷನ್ ಹೋಗಬೇಕು. ಅವ್ರು ಹೇಳಿದವ್ರನ್ನ ಎತ್ತಾಕಬರ್ಬೇಕು, ಪೊಲೀಸರನ್ನ ಎತ್ತಾಕಬೇಕು, ಡಾಕ್ಟ್ರನ್ನ ಎತ್ತಾಕಬರ್ಬೇಕು, ಅವ್ರಿಗೆ ಏರೋಪ್ಲೇನ್ ಹಚ್ಚಿಸ್ಬೇಕು, ನಾಲ್ಕು ಒದಿಬೇಕು, ಸತ್ಯ ಹೊರಗಡೆ ಬರುತ್ತೆ. ಅದಿಲ್ಲ ಅಂದರೆ ಸೊ ಭಾಳ ಕಷ್ಟ ಇದೆ ಈ ಪ್ರಕರಣ. It is not so easy. So ಏನು ಉದ್ದೇಶ ಇದೆ, ಯಾರು ಇಂಥ ಕ್ರಿಮಿನಲ್ ಆ್ಯಕ್ಟಿವಿಟೀಸ್ನಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅವ್ರು ಸಿಕ್ಕಾಕಳೆ ಇಲ್ಲ, ಹಾಕಲ್ಲ, ಅವ್ರು ದೊಡ್ಡ ಮನುಷ್ಯರಾಗಿ ಮುಂದುವರೆದು ಬಿಡ್ತಾರೆ. ಸೊ ಅದನ್ನು ಎಸ್ ಐ ಟಿ ಮಾಡುತ್ತಾ, that is wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೇನೆ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.